ರೈತರಿಗೆ ಆಗುವ ಅನ್ಯಾಯ ಹಾಗೂ ವರ್ತಕರ ಅಕ್ರಮ ದಂಧೆಗೆ ಕಡಿವಾಣ ಹಾಕಿ ಎಪಿಎಂಸಿ ಪ್ರಾಂಗಣದಲ್ಲಿ ಟೆಂಡರ್ ಮಾಡಬೇಕು, ನಾರಾಯಣ ರೆಡ್ಡಿ ಹೇಳಿಕೆ. ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದಲ್ಲಿ ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ ಭಾಷಾ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ರಾಘವಾನಂದ ಮಂಟಪದಿಂದ ಪ್ರತಿಭಟನೆಯ ಜಾಥಾ ಪ್ರಾರಂಭಗೊಂಡು ಪಟ್ಟಣದ ವೀರಭದ್ರಪ್ಪ ಸರ್ಕಲ್ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ ಮುಖಾಂತರ ಮರಳಿ ವೀರಭದ್ರಪ್ಪ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸುವುದರ ಮುಖಾಂತರ ಪ್ರತಿಭಟನೆ ಮಾಡಲಾಯಿತು. ನಂತರ ಎಪಿಎಂಸಿ ಆವರಣದ ಮುಖ್ಯ ದ್ವಾರದ ಮುಂದೆ ಗಾಂಧೀಜಿ ಫೋಟೋವನ್ನ ಪೂಜಿಸುವುದರೊಂದಿಗೆ ಹೋರಾಟ ಪ್ರಾರಂಭಿಸಲಾಯಿತು. ಹಸಿರು ಸೇನೆ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ವಿಆರ್ ನಾರಾಯಣ ರೆಡ್ಡಿ ಮಾತನಾಡಿ, ರೈತರಿಗೆ ಆಗುವ ಅನ್ಯಾಯ ಹಾಗೂ ವರ್ತಕರ ಅಕ್ರಮ ದಂಧೆ ವಿರುದ್ಧ ಹೋರಾಟ ನೆರವೇರಿಸುತ್ತಿದ್ದು, ರೈತರ ಪ್ರಮುಖ ಬೇಡಿಕೆಗಳಾದ ಎಪಿಎಂಸಿ ಪ್ರಾಂಗಣದಲ್ಲಿ ಟೆಂಡರ್ ಮಾಡಬೇಕು, ಪ್ಲಾಸ್ಟಿಕ್ ಚೀಲ ಬಿಟ್ಟು ಕಾಟನ್ ಚೀಲದಲ್ಲಿ ತೂಕ ಮಾಡಬೇಕು, ಎಪಿಎಂಸಿ ಕಾನೂನು ಪ್ರಕಾರ ಬಾದನ್ನು ತೆಗೆದುಕೊಳ್ಳಬಾರದು, ಎಪಿಎಂಸಿ ಹೊರಗಡೆ ವ್ಯಾಪಾರ ಬಂದ್ ಮಾಡಬೇಕು, ರೈತರಿಂದ ಹಮಾಲರು ಒತ್ತಡ ಹಾಕಿ ಯಾವುದೇ ಧಾನ್ಯವನ್ನ ತೆಗೆದುಕೊಳ್ಳಬಾರದು, ಎಪಿಎಂಸಿಯಲ್ಲಿ ಒಂದು ರೈತ ಭವನ ನಿರ್ಮಾಣ ಮಾಡಬೇಕು, ದಿನಕ್ಕೆ ಸಾವಿರಾರು ಚೀಲ ಕಾಟ ಮಾಡಿ ಅಲ್ಪ ಸ್ವಲ್ಪ ಚೀಲ ಟ್ಯಾಕ್ಸ್ ಅನ್ನ ಎಪಿಎಂಸಿಗೆ ಕಟ್ಟುತ್ತಾರೆ, ಇದರಿಂದ ಸರ್ಕಾರಕ್ಕೆ ತುಂಬಾ ನಷ್ಟವಾಗುತ್ತದೆ. ಇನ್ನು ಹಲವಾರು ಅಕ್ರಮ ವ್ಯಾಪಾರ ವಹಿವಾಟುಗಳನ್ನ ನಿಲ್ಲಿಸಬೇಕು, ಜಿಲ್ಲಾಧಿಕಾರಿಗಳು ಅವರು ಬಂದು ಮನವಿಯನ್ನ ಸ್ವೀಕರಿಸುವವರೆಗೂ ಹೋರಾಟ ಮತ್ತು ಪ್ರತಿಭಟನೆ ನಿಲ್ಲಿಸುವುದಿಲ್ಲ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ರೈತ ಸಂಘ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಹುರುಳಿ ಮತ್ತು ರೈತ ರಾಮಣ್ಣ ಮಂದಲಮನಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Chennaiah Hiremath, N K S T V four news, Kukanur.
ಇವತ್ತು ನಾವು ಎಷ್ಟೋ ಬಾರಿ ಮನವಿಯನ್ನು ಕೊಟ್ಟರೆ ಇದೆ ಕೊಟ್ಟರು ಕೂಡ ಅದಕ್ಕೆ ಇವತ್ತು ಏನೂ ಸ್ಪಂದನೆ ಮಾಡಿಲ್ಲ. ಹೀಗಾಗಿ ಇವತ್ತು ನಮ್ಮ ರೈತ ಸಂಘಟನೆಯಿಂದ ಕರ್ನಾಟಕ ರೈತ ಸಂಘ ಹಸಿರು ಸೇನೆ ವಿ ಆರ್ ನಾರಾಯಣ ರೆಡ್ಡಿ ಅವರ ಒಂದು ಬಳಗ ಮುಖಾಂತರ ಈ ದೊಡ್ಡ ಪ್ರಮಾಣದಲ್ಲಿ ಒಂದು ಸಂಘಟನೆಯನ್ನು ಮಾಡಿ ಇವತ್ತು ಈ ಕುಕನೂರು ನಗರದಲ್ಲಿ ಪ್ರತಿಭಟನೆಯ ಮುಖಾಂತರ ಇವತ್ತು ಅನಿರ್ದಿಷ್ಟಾವಧಿಯವರೆಗೆ ನಾವು ಎಪಿಎಂಸಿಯನ್ನ ಕಿಲಿ ಹಾಕಿ ಅಲ್ಲಿ ಧರಣಿ ಕೊಡ್ತಕ್ಕಂತ ಒಂದು ಕೆಲಸವನ್ನ ಈಗ ನಾವು ಜಾಥಾದ ಮುಖಾಂತರ.
ರೈತರಿಗೆ ಮಾಡ್ತಕ್ಕಂತ ಒಂದು ಮೋಸ ಅಂತಂದ್ರೆ ಅದು ಯಾರಿಗೂ ಹೇಳತೀರದು. ಇವತ್ತು ಎಲ್ಲಲ್ಲಿ ನೋಡಿ, ಕೊಪ್ಪಳ ನೋಡಿ, ಗದಗ ನೋಡಿ, ಎಲ್ಲ ಕಡೆನೂ ಒಂದು ಕ್ವಿಂಟಲ್ಗೆ ಒಂದು ಕೆಜಿ ಬಾಗನ್ನು ತಗೊಳ್ತಾರೆ. ಇಲ್ಲಿ
ಹೋರಾಟ ಮಾಡಿದ್ರೆ ನಾವು ಇವತ್ತೆಲ್ಲ ಬದುಕಿದೀವಿ. ಆ ಎಲ್ಲರೂ ಒಗ್ಗಟ್ಟಾಗ್ಬೇಕು. ಎಷ್ಟು ಮಂದಿ ಪ್ರಾಣ ಕಳ್ಕೊಂಡ್ರ ಸ್ವಾತಂತ್ರ್ಯ ಕೊಡ್ಬೇಕಾದ್ರೆ, ಎಷ್ಟು ಮಂದಿ ಪ್ರಾಣ ಕಳ್ಕೊಂಡ್ರ, ಎಷ್ಟು ಮಂದಿ ಜೀವ ಕಳ್ಕೊಂಡ್ರ. ಅವ್ರ ಅವತ್ತು ಹೋರಾಟ ಮಾಡಿದ್ರೆ ಇವತ್ತು ನಾವೆಲ್ಲ ಬದುಕಿದ್ದೀವಿ. ಆ ಅದನ್ನ ನೀವೆಲ್ಲರೂ ಕಲಿಬೇಕು ರೈತರು. ಯಾಕಂದ್ರ ಎಲ್ಲ ರೈತರು ಒಗ್ಗಟ್ಟಾಕಂದ್ರ ರೈತರು ಸಿಗ್ತಕ್ಕಂತ ಅನ್ಯಾಯ ನ್ಯಾಯವನ್ನು ಸಿಗ್ಬೇಕಾಗತ್ತ. ನೀವು ನನಗೆ ಯಾಕೆ ಬೇಕು ನಿಮ್ಗೆ ಬೇಕು, ಅವ್ರು ಮಾಡ್ತಾರ, ಇವ್ರು ಮಾಡ್ತಾರ, ಮಾಡೋರ್ಗೆ ಕೂಡ ಯಾವುದೇ ರೀತಿ ಕೆಟ್ಟ ಹೆಸರು ತರಬಾರ್ದು.
ಅದನ್ನ ತಗೊಂಡು ಎ ಪಿ ಎಂ ಸಿಗೆ ಹಾಕಿದ್ರೆ ಈ ವರ್ತಕರು, ಈ ದಲ್ಲಾಳಿಗಳು ಇವರೆಲ್ಲ ಸೇರ್ಕೊಂಡು ಎರಡು ಕೆಜಿ ತೆಗಿ, ಮೂರ್ ಕೆಜಿ ತೆಗಿ, ಪ್ಲಾಸ್ಟಿಕ್ ಚೀಲ ತೂಕ ಹಾಕು ಅಂತ ಹೇಳ್ತಾರೆ. ನಾವು ಬೀಜ ಹಾಕಿ ಗಿಡ ಮಾಡಿ ಔಷಧಿ ಹೊಡೆದು ಬೆಳೆ ಬೆಳೆದು ತಂದ್ರೆ ನಮ್ಗೆ ಕಮ್ಮಿ ರೇಟು. ಇವ್ರು ಒಂದೇ ದಿನಕ್ಕೆ ತಗೊಂಡು ಹಂಗೆ ಮಾಡಿದ್ರೆ ಇವ್ರು ಒಂದು ರೇಟು. ಇದೆಲ್ಲ ನಿಲ್ಬೇಕು. ನಿಲ್ಲಿಲ್ಲ ಅಂದ್ರೆ ಕೊಪ್ಪಳ ಜಿಲ್ಲೆಯಲ್ಲಿ ಎಷ್ಟು ತಾಲೂಕಿನ ಎಷ್ಟು ಎ ಪಿ ಎಂ ಸಿ ಇದೆ, ಎಲ್ಲಾ ಎ ಪಿ ಎಂ ಸಿ ನಾವು ಇದೇ ತರ ಮಾಡ್ತೀವಿ. ಮತ್ತೆ ನಮ್ದು ಎ ಪಿ ಎಂ ಸಿ ಅಲ್ಲಿ ಏನು ನಾವು ವಸ್ತುಗಳು ಬೆಳಿತೀವಿ, ಈಗ ಹೆಸರು ಬಂದಿದೆ, ಇನ್ನು ಸ್ವಲ್ಪ ದಿನದಲ್ಲಿ ಜೋಳ ಬರುತ್ತೆ, ಆಮೇಲೆ ಮತ್ತೆ ಕಡಲೆ ಬರುತ್ತೆ, ಶೇಂಗಾ ಬರುತ್ತೆ. ಯಾವುದೇ ರೈತ ಬೆಳೆದಿರುವಂತ ವಸ್ತುಗೆ ಒಂದು ಬೆಂಬಲ ಬೆಲೆ ಸರಿಯಾದಂತ ರೀತಿಯಲ್ಲಿ ಕೊಡಬೇಕು ಅಂತ ಹೇಳಿ ನಾನು ಈ ಮೂಲಕ ಸರ್ಕಾರ ಮತ್ತು ಎ ಪಿ ಎಂ ಸಿ ಅಧಿಕಾರಿಗಳನ್ನ ನಾನು ಒತ್ತಾಯ ಮಾಡ್ತೀನಿ. ಜೈ ಕರ್ನಾಟಕ.